ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಸಿಲಿಂಡರ್ ಸೋರಿಕೆಯಿಂದ ಬೆಂಕಿ ಹೊತ್ತಿಕೊಂಡ ಪರಿಣಾಮ 9 ಮಾಲಧಾರಿಗಳು ಗಂಭೀರವಾಗಿ ಗಾಯಗೊಂಡ ಘಟನೆ ಹುಬ್ಬಳ್ಳಿಯ ಉಣಕಲ್ನಲ್ಲಿ ರವಿವಾರ ರಾತ್ರಿ 1 ಗಂಟೆಗೆ ಜರುಗಿದೆ. ಉಣಕಲ್ನ ಅಚ್ಚವನ್ನ ಕಾಲೋನಿಯಲ್ಲಿ ಇರುವಂತಹ ಶಿವನ ದೇವಸ್ಥಾನದಲ್ಲಿ ಅವಘಡ ಸಂಭವಿಸಿರುವಂತದ್ದು. ನಿನ್ನೆ ರಾತ್ರಿ ಪೂಜೆಯನ್ನು ಮಾಡಿ ಮಲಗಿದ್ದ ಮಾಲಧಾರಿಗಳ ಪೈಕಿ ಓರ್ವ ಮಾಲಧಾರಿಯ ಕಾಲು ನಿದ್ದೆಗಣ್ಣಲ್ಲಿ ಸ್ಟೌಗೆ ತಾಕಿ ಗ್ಯಾಸ್ ಲೀಕ್ ಆಗಲು ಶುರುವಾಗಿದೆ. ಇದರಿಂದ ದೇವಸ್ಥಾನದಲ್ಲಿ ದೀಪ ಇದ್ದ ಕಾರಣ ಒಮ್ಮೆಲೆ ಬೆಂಕಿ ಹೊತ್ತಿಕೊಂಡಿದೆ. ದೇವಸ್ಥಾನಕ್ಕೆ ಒಂದೇ ಬಾಗಿಲು ಹಾಗೂ ಕಿಟಕಿ ಇದ್ದ ಕಾರಣ ಮಾಲಧಾರಿಗಳಿಗೆ ತಪ್ಪಿಸಿಕೊಳ್ಳಲು ಆಗಿಲ್ಲ. ಅಷ್ಟೇ ಅಲ್ಲದೆ ಮೈ ಮೇಲೆ ಯಾವುದೇ ರೀತಿಯ ರಗ್ಗು ಇಲ್ಲದ ಕಾರಣ ಬೆಂಕಿಯ ಮಾಲಧಾರಿಗಳ ಮೇಲೆ ಆವರಿಸಿದ ಪರಿಣಾಮ 9 ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕೂಡಲೇ ಸ್ಥಳೀಯರು ಗಾಯಗೊಂಡ 9 ಜನನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ. ಇದರಲ್ಲಿ ಹಲವರ ಸ್ಥಿತಿ ಗಂಭೀರವಾಗಿದೆ ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಹುಬ್ಬಳ್ಳಿಯ ವಿದ್ಯಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಮ್ಯಾಲೆ ಚೀರಾಡ್ಕೊಂತ ಬಂದ್ರಿ. ಅದು ಈ ಪ್ರಕಾಶ್ ಗುರುಸ್ವಾಮಿಯವ್ರು ಬಂದ್ರಿ ಮ್ಯಾಲಿಂದ ರೀ. ನಾವು ಬಾಗ್ಲ ತೆಗೆದು ನೋಡಿದೀವಿ ರೀ, ಅವ್ರು ಓಡಾಡತ್ತಿದ್ರು ರೀ. ಅವಾಗ ಭಾಳ ಉರಿ ಹತ್ತಿತ್ತು ರೀ ಅದು. ಅದಕ್ಕಾಗಿ ನಾವು ನಾಲ್ಕು ಮಂದಿ ತೆಳಗಿದ್ದೀವಿ ರೀ. ನಮಗೇನಾಗಿಲ್ಲ, ಅವ್ರಿಗೆ ಸ್ವಲ್ಪ ಹೆಚ್ಚಿಗೆ ಆಗೈತೆ ರೀ. ಬ್ಲಾಸ್ಟ್ ಆಗೈತೆ ರೀ ಗ್ಯಾಸ್. ಅದು ಸಿಲಿಂಡ್ರ್ ಬ್ಲಾಸ್ಟ್ ಆಗೈತೆ ರೀ. ಹಾಂ ರೀ. ಆಕಾಶ್ ರೀ.